ಹರೇ ಶ್ರೀನಿವಾಸ. ಗೋವಿಂದ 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 ನೆನ್ನಿ, ಗೋವಿಂದನ ನಾಮ ನಾಲಿಗೆಗೆ ತನಿ. ಗೋವಿಂದ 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 ನೆನ್ನಿ, ಗೋವಿಂದನ ನಾಮ ನಾಲಿಗೆಗೆ ತನಿ. ದಾರಿಲಿ ನಡೆವಾಗ ಗೋವಿಂದ ನೆನ್ನಿ, ಭಾರ ಹೊರುವಾಗ ಗೋವಿಂದ ನೆನ್ನಿ. ದಾರಿಲಿ ನಡೆವಾಗ ಗೋವಿಂದ ನೆನ್ನಿ, ಭಾರ ಹೊರುವಾಗ ಗೋವಿಂದ ನೆನ್ನಿ. ನೀರು ತರುವಾಗ ಗೋವಿಂದ ನೆನ್ನಿ, ಗಾರುಡಿಗಾರನ ಗೋವಿಂದ ನೆನ್ನಿ. ನೀರು ತರುವಾಗ ಗೋವಿಂದ ನೆನ್ನಿ, ಗಾರುಡಿಗಾರನ ಗೋವಿಂದ ನೆನ್ನಿ. ಗೋವಿಂದ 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 ನೆನ್ನಿ, ಗೋವಿಂದನ ನಾಮ ನಾಲಿಗೆಗೆ ತನ್ನಿ. ಗಜರಾಜ ದೊಲಿದವನಿಗೆ ಗೋವಿಂದ ನೆನ್ನಿ, ತ್ರಿಜಗದಿ ಪೂಜಿತನಿಗೆ ಗೋವಿಂದ ನೆನ್ನಿ. ಗಜರಾಜ ದೊಲಿದವನಿಗೆ ಗೋವಿಂದ ನೆನ್ನಿ, ತ್ರಿಜಗದಿ ಪೂಜಿತನೇ ಗೋವಿಂದ ನೆನ್ನಿ. ಸುಜನರಿಗೊಲಿದವಗೆ ಗೋವಿಂದ ನೆನ್ನಿ, ಅಜನ ಪೀತ ನೀವ ಗೋವಿಂದ ನೆನ್ನಿ. ಸುಜನರಿಗೊಲಿದವಗೆ ಗೋವಿಂದ ನೆನ್ನಿ, ಅಜನ ಪೀತ ನೀವ ಗೋವಿಂದ ನೆನ್ನಿ. ಗೋವಿಂದ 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 ನೆನ್ನಿ, ಗೋವಿಂದನ ನಾಮ ನಾಲಿಗೆಗೆ ತನ್ನಿ. ಶಿಷ್ಟರ ಪಾಲಿಪಗೆ ಗೋವಿಂದ ನೆನ್ನಿ, ಕಷ್ಟವ ಕಳೆವಗೆ ಗೋವಿಂದ ನೆನ್ನಿ. ಶಿಷ್ಟರ ಪಾಲಿಪಗೆ ಗೋವಿಂದ ನೆನ್ನಿ, ಕಷ್ಟವ ಕಳೆವಗೆ ಗೋವಿಂದ ನೆನ್ನಿ. ಉತ್ಕೃಷ್ಟ ಮಹಿಮಾಗೆ ಗೋವಿಂದ ನೆನ್ನಿ, ವೈಕುಂಠದೊಡೆಯಗೆ ಗೋವಿಂದ ನೆನ್ನಿ. ಉತ್ಕೃಷ್ಟ ಮಹಿಮಾಗೆ ಗೋವಿಂದ ನೆನ್ನಿ, ವೈಕುಂಠದೊಡೆಯಗೆ ಗೋವಿಂದ ನೆನ್ನಿ. ಗೋವಿಂದ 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 ನೆನ್ನಿ, ಗೋವಿಂದನ ನಾಮ ನಾಲಿಗೆಗೆ ತನ್ನಿ. ಎಡಬಿಡದೆ ಕಾವಾಗೆ ಗೋವಿಂದ ನೆನ್ನಿ, ಬಿಡದನು ದಿನದಲ್ಲಿ ಗೋವಿಂದ ನೆನ್ನಿ.
ಎಡಬಿಡದೆ ಕಾವಗೆ ಗೋವಿಂದ ನೆನ್ನಿ, ಬಿಡದಾನು ದಿನದಲ್ಲಿ ಗೋವಿಂದ ನೆನ್ನಿ, ಅಡಿಗಡಿಗೊಂದಿಸಿ ಗೋವಿಂದ ನೆನ್ನಿ, ಕಡು ಹರುಷದಲ್ಲಿ ಗೋವಿಂದ ನೆನ್ನಿ, ಅಡಿಗಡಿಗೊಂದಿಸಿ ಗೋವಿಂದ ನೆನ್ನಿ, ಕಡು ಹರುಷದಲ್ಲಿ ಗೋವಿಂದ ನೆನ್ನಿ. ಗೋವಿಂದ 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 ನೆನ್ನಿ, ಗೋವಿಂದನ ನಾಮ ನಾಲಿಗೆಗೆ ತನ್ನಿ, ಹದ್ದನ್ನೇರುವಗೆ ಗೋವಿಂದ ನೆನ್ನಿ, ಮುದ್ದುಗಾರನಿಗೆ ಗೋವಿಂದ ನೆನ್ನಿ, ಹದ್ದನ್ನೇರುವಗೆ ಗೋವಿಂದ ನೆನ್ನಿ, ಮುದ್ದುಗಾರನಿಗೆ ಗೋವಿಂದ ನೆನ್ನಿ, ಉದ್ಧಾರ ಮಾಡುವ ಗೋವಿಂದ ನೆನ್ನಿ, ಮಧ್ವೇಶ ಕೃಷ್ಣಗೆ ಗೋವಿಂದ ನೆನ್ನಿ, ಉದ್ಧಾರ ಮಾಡುವ ಗೋವಿಂದ ನೆನ್ನಿ, ಮಧ್ವೇಶ ಕೃಷ್ಣಗೆ ಗೋವಿಂದ ನೆನ್ನಿ. ಗೋವಿಂದ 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 ನೆನ್ನಿ, ಗೋವಿಂದನ ನಾಮ ನಾಲಿಗೆಗೆ ತನ್ನಿ. ಗೋವಿಂದ ಗೋವಿಂದ ವೆಂಕಟರಮಣ ಗೋವಿಂದ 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 ಶ್ರೀನಿವಾಸ ಗೋವಿಂದ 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 ಭಕ್ತವತ್ಸಲ ಗೋವಿಂದ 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 ಗೋವಿಂದ. ವಂದನೆಗಳು.